ಶೃಂಗೇರಿಯ ಎಂ ಎಲ್ ಎ ಆಗಿರುವಂಥ ಟಿ ಡಿ ರಾಜೇಗೌಡರ ವಿರುದ್ಧ ಈಗ ಲೋಕಾಯುಕ್ತ ಕೇಸ್ ನಡೀತಾ ಇರುವಂಥದ್ದು, ಎಫ್ ಐ ಆರ್ ಆಗಿದೆ.
ಅವರು ಒಂದು ವರ್ಷಕ್ಕೆ ನನ್ನ ಇನ್ಕಮ್ ಮೂವತ್ತ್ ಮೂರು ಲಕ್ಷ ಅಂತ ತೋರಿಸಿದ್ರು. ಹಲವಾರು ಸಭೆ ಸಮಾರಂಭಗಳಲ್ಲಿ ಅವರು ಶಾಸಕರಾಗಬೇಕಾದ್ರೆ ಮುಂಚೆ ನನಗೆ ಒಂದು ವರ್ಷಕ್ಕೆ ಐದರಿಂದ ಆರು ಕೋಟಿ ರೂಪಾಯಿ ವರಮಾನ ಇದೆ, ಅದರಲ್ಲಿ ನಾನು ಎಂಬತ್ತು ಪರ್ಸೆಂಟ್ ಶೇಕಡ ಎಂಬತ್ತು ಪರ್ಸೆಂಟ್ ದಾನಕ್ಕೆ ಇಟ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಾ ಇದ್ರು. ಎರಡ್ ಸಾವಿರದ ಹದಿಮೂರರಿಂದ ಸಾಲ ಅದು ಇನ್ನೂರು ಕೋಟಿ ಆಗುತ್ತೆ. ಆ ಅಸೆಟ್ನ ಎಷ್ಟು ಕೋಟಿ ಕೊಡ್ತಾರೆ? ಬ್ಯಾಂಕು ನಿಮಗೆ ನೂರ ಇಪ್ಪತ್ತೆರಡು ಕೋಟಿ ಸಾಲ ಕೊಡುತ್ತೆ, ನೂರ ಇಪ್ಪತ್ತೈದು ಕೋಟಿ ಸಾಲ ಕೊಡುತ್ತೆ ಅಂತಂದರೆ ಅದು ಇನ್ನೂರೈವತ್ತು ಕೋಟಿ ಆಸ್ತಿ ಆಗಿರಬೇಕು, ಅದಕ್ಕಿಂತ ಕಡಿಮೆ ಅಂದರೆ ಕೊಡಲ್ಲ. ಇದರಲ್ಲಿ ಸುಳ್ಳಿದೆ. ಎಲ್ಲ ಒಂದು ಕಡೆ ನಮಗೆ ಅನಿಸ್ತಾ ಇರೋದೇನಂತಂದರೆ ಇಡೀ ಕ್ಷೇತ್ರದಾದ್ಯಂತ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರದ ಹಣದಿಂದ ನೀವೇನಾದರೆ ಆಸ್ತಿ ಖರೀದಿ ಮಾಡಿದ್ದೀರಾ ಅನ್ನೋದನ್ನ ಜನರಿಗೆ ಹೇಳಬೇಕು ಅಂತ ನಾವು ಕೇಳ್ತಿರೋದು.
ನಮಸ್ತೆ ವೀಕ್ಷಕರೇ, ನಾನು ಪ್ರಶಾಂತ್. ನಿಮಗೆ ಗೊತ್ತಿದೆ, ಶೃಂಗೇರಿಯ ಎಮ್ ಎಲ್ ಎ ಆಗಿರುವಂಥ ಟಿ ಡಿ ರಾಜೇಗೌಡರ ವಿರುದ್ಧ ಈಗ ಲೋಕಾಯುಕ್ತ ಕೇಸ್ ನಡೀತಾ ಇರುವಂಥದ್ದು, ಎಫ್ ಐ ಆರ್ ಆಗಿದೆ. ಅದರ ಜೊತೆಗೆ ಒಂದಷ್ಟು ದೊಡ್ಡ ಮಟ್ಟದ ಚರ್ಚೆಗೆ ಆ ಒಂದು ಪ್ರಕರಣ ಈಗ ಆಸ್ಪದವನ್ನು ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಎರಡೂ ಕಡೆಗಳಿಂದಲೂ ಕೂಡ ಒಂದು ರೀತಿಯಾಗಿ ವಾದ ಪ್ರತಿವಾದಗಳು ಎಲ್ಲವೂ ಕೂಡ ನಡೀತಾ ಇದೆ. ಹೀಗೆ ಟಿ ಡಿ ರಾಜೇಗೌಡರ ವಿರುದ್ಧ ಆ ಕೇಸನ್ನು ದಾಖಲು ಮಾಡಿದಂಥ ವ್ಯಕ್ತಿ ದಿನೇಶ್ ರವರು, ಇವರು ಬಿ ಜೆ ಪಿಯ ಇಲ್ಲಿಯ ನಾಯಕರು ಕೂಡ ಹೌದು. ಹಾಗಾಗಿ ಅಕ್ರಮ ಆಸ್ತಿ ಗಳಿಸಿದ್ದಾರೆ ಅನ್ನುವಂತಹ ಒಂದು ದೂರನ್ನು ಮೊದಲು ದಾಖಲು ಮಾಡಿದರು. ಆ ಬಳಿಕ ಮೊದಲ ಹಂತದಲ್ಲಿ ಅದನ್ನು ಬಿ ರಿಪೋರ್ಟ್ರ ಬಿ ರಿಪೋರ್ಟ್ ಹಾಕಿ ಪೊಲೀಸ್ನವರು ಆ ಕೇಸನ್ನು ಕ್ಲೋಸ್ ಮಾಡಿದರು. ಆ ಬಳಿಕ ಇಲ್ಲ, ಈ ಕೇಸನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ, ಹಾಗಾಗಿ ಇದು ಎನ್ಕ್ವೈರಿ ಆಗಬೇಕು ಅಂತೇಳಿ ಮತ್ತೆ ಕೋರ್ಟ್ನ ಮೊರೆ ಹೋಗಿದ್ದರು. ಈಗ ಕೋರ್ಟು ಅದಕ್ಕೆ ಅಸ್ತು ಹೊಂದಿರುವಂಥದ್ದು. ಸದ್ಯ ಟಿ ಶೃಂಗೇರಿಯ ಎಮ್ ಎಲ್ ಎ ಆಗಿರುವಂಥ ಟಿ ಡಿ ರಾಜೇಗೌಡರ ವಿರು ವಿರುದ್ಧ ದಾಖಲಾಗಿರುವಂಥ ಎಫ್ ಐ ಆರ್ ಏನಿದೆ ಅದರ ಕುರಿತಾಗಿ ಈಗ ಪೊಲೀಸ್ನವರು ತನಿಖೆಯನ್ನು ನಡೆಸ್ತಿದ್ದಾರೆ. ಈ ಕುರಿತಾಗಿ ಸ್ವತಃ ಈಗ ದಿನೇಶ್ ಅವರೇ ನನ್ನ ಜೊತೆ ಇದ್ದಾರೆ. ಸರ್, ಮೊದಲನೇದಾಗಿ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ. ಸೊ ಅದಕ್ಕೆ ಅವರು ಕೂಡ ಒಂದಷ್ಟು ಸಭೆಗಳನ್ನು ಮಾಡಿದರು. ಇಲ್ಲ, ನಾವು ಪರಿಶುದ್ಧವಾಗಿದ್ದೀವಿ, ಏನು ಆಸ್ತಿಯನ್ನು ಗಳಿಸಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ದಾಖಲೆಗಳನ್ನು ಕೊಟ್ಟಿದ್ದೀವಿ, ಸುಖ ಸುಮ್ಮನೆ ಆರೋಪವನ್ನು ಮಾಡ್ತಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಏನು ಹೇಳ್ತೀರಿ ಅನ್ನೋದು?
ನೋಡಿ, ಮೊದಲನೇದಾಗಿ ಶಾಸಕರು ಈ ಕ್ಷೇತ್ರದ ಶಾಸಕರಾಗಬೇಕಾದ್ರೆ ಮುಂಚೆ ಅವರ ಆಸ್ತಿ ಒಟ್ಟು ಎಷ್ಟಿತ್ತು, ಅವರು ಎರಡು ಸಾವಿರದ ಹದಿಮೂರು ಚುನಾವಣೆ ನಿಲ್ಲಬೇಕಾದ್ರೆ ಅವರ ಆಸ್ತಿ ಎಷ್ಟಿತ್ತು, ಜೊತೆಗೆ ಅವರ ಹಲವಾರು ಸಂದರ್ಭದಲ್ಲಿ ಅವರ ಹಿಂಬಾಲಕರು ಹೇಳ್ತಿದ್ದಾರೆ ಅವ್ರು ಹುಟ್ಟಬೇಕಾದ್ರೆ ಸಾವಿರಾರು ಎಕರೆ ತೋಟ ಇತ್ತು ಅಂತ. ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ ಒಂದಷ್ಟು ಜನರಿಗೆ ಗೊಂದಲ ಇದೆ, ಅವರ ಕಾರ್ಯಕರ್ತರಿಗೂ ಗೊಂದಲ ಇದೆ. ಇದನ್ನು ಸುಳ್ಳನ್ನು ಹೇಳ್ತಿದ್ದಾರೆ ಶಾಸಕರು, ಅವರ ನಿಜವಾಗ್ಲೂ ಸತ್ಯನ ಮರೆಮಾಚ್ತಿದ್ದಾರೆ ಅಂತೇಳಿ ಒಂದು ಗೊಂದಲ. ಅದ್ರ ಜೊತೆಗೆ ಎರಡು
ಅವರು ಹುಟ್ಟು ಶ್ರೀಮಂತರಲ್ಲ ಅಂತನಾ?
ಅಲ್ಲ, ಅದು ಹುಟ್ಟು ಶ್ರೀಮಂತರು ಹೌದಾ ಅಲ್ಲ ಅಂತೇಳಿ ಅವರ ತಂದೆ ಹೆಸರಲ್ಲಿ ಎಷ್ಟು ಜಮೀನಿತ್ತು ಅದನ್ನು ಸಾರ್ವಜನಿಕರಿಗೆ ಬಹಿರಂಗಪಡಿಸಿದ್ರೆ ಅದಕ್ಕೊಂದು ಉತ್ತರ ಸಿಗುತ್ತೆ. ಅವ್ರು ಬಹಿರಂಗ ಪಡಿಸಿಲ್ಲ ಅಂದರೆ ಅದಕ್ಕೆ ಬೇಕಾಗುವಂಥ ದಾಖಲಾತಿ ನಮ್ಮ ಹತ್ರ ಇದೆ, ನಾವು ಮುಂದಿನ ದಿನದಲ್ಲಿ ಬಹಿರಂಗ ಪಡಿಸ್ತೇವೆ. ಜೊತೆಗೆ ಲೋಕಾಯುಕ್ತ ತನಿಖೆ ಏನಿದೆ, ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಮೊದಲನೇ ಬಾರಿಗೆ ಶಾಸಕರಾದರು. ಹದಿನೆಂಟರಲ್ಲಿ ಮೊದಲನೇ ಬಾರಿಗೆ ಶಾಸಕರಾಗಬೇಕಾದ್ರೆ ಅವರು ಲೋಕಾಯುಕ್ತಕ್ಕೆ ಮತ್ತು ಚುನಾವಣಾ ಆಯೋಗಕ್ಕೆ ಮತ್ತು ಆದಾಯ ತೆರಿಗೆ ಇಲಾಖೆಗೆ ಅವರು ಒಂದು ವರ್ಷಕ್ಕೆ ನನ್ನ ಇನ್ಕಮ್ ಮೂವತ್ತ್ ಮೂರು ಲಕ್ಷ ಅಂತ ತೋರಿಸಿದರು ಎರಡು ಸಾವಿರದ ಹದಿನೆಂಟರಲ್ಲಿ. ಹಲವಾರು ಸಭೆ ಸಮ ಸಮಾರಂಭಗಳಲ್ಲಿ ಅವರು ಶಾಸಕರಾಗಬೇಕಾದ್ರೆ ಮುಂಚೆ ನನಗೆ ಒಂದು ವರ್ಷಕ್ಕೆ ಐದರಿಂದ ಆರು ಕೋಟಿ ರೂಪಾಯಿ ವರಮಾನ ಇದೆ, ಅದರಲ್ಲಿ ನಾನು ಎಂಬತ್ತು ಪರ್ಸೆಂಟ್ ಶೇಕಡ ಎಂಬತ್ತು ಪರ್ಸೆಂಟ್ ದಾನಕ್ಕೆ ಇಟ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಾ ಇದ್ರು. ನಾವು ಅದನ್ನು ಸತ್ಯ ಅಂತ ನಂಬಿದ್ವಿ. ಯಾಕೆಂತಂದರೆ ಇವರು ದೊಡ್ಡವರು, ದೊಡ್ಡ ಶ್ರೀಮಂತರು ಇರಬೇಕು, ತುಂಬ ದಾನ ಮಾಡ್ಬೋದು ಅಂತ ಯೋಚನೆ ಮಾಡಿದ್ದು. ಬಟ್ ಆ ದಾನ ಅನ್ನೋದು ಎಲ್ಲಿಗೆ ಹೋಯ್ತು ಅಂತಂದರೆ ಶಾಸಕರಾದ್ಮೇಲೆ ಅದು ಯಾವ ದಾನನೂ ಇಲ್ಲ ಈ ಕ್ಷೇತ್ರದಲ್ಲಿ. ಜೊತೆಗೆ ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಶಾಸಕರಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಅವರ ಧರ್ಮಪತ್ನಿ ಒಂದು ಅಸೆಟನ್ನು, ಒಂದು ಟ್ರಸ್ಟ್ ಇರ್ತಕ್ಕಂಥ ಅಸೆಟ್ ಅದು ಶಾಬಾನ್ ರಂಜಾನ್ ಟ್ರಸ್ಟ್ ಅಂತ. ಆ ಟ್ರಸ್ಟ್ ಇರ್ತಕ್ಕಂಥ ಅಸೆಟನ್ನು ಇನ್ನೂರ ಮೂವತ್ತು ಅರವತ್ತ ಏಳು ಎಕರೆ ಮೂವತ್ತೆಂಟು ಗುಂಟೆ ಅಂತ ತಿಳ್ಕೊಂಡಿದ್ದೀನಿ. ಆ ಜಮೀನನ್ನು ಇವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂತಾರೆ. ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಾಗ ನಮಗೇನು ಗೊತ್ತಿಲ್ಲ, ಅದೇನಾಗಿಲ್ಲ. ಅದಾದ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿ ತಿಂಗಳಲ್ಲಿ ನಾನು ಎನ್ ಆರ್ ಪುರ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದಾಗ ಅಲ್ಲಿ ಒಂದು ಆಧಾರ್ ಖುಲಾಸೆ ಪತ್ರ ಮಾಡಿಸ್ತಾ ಇದ್ರು. ಆ ಆಧಾರ್ ಖುಲಾಸೆ ಪತ್ರ ಮಾಡಿಸ್ತಾ ಇರಬೇಕಾದ್ರೆ ಅಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮತ್ತು ಮುಖಂಡರು ಯಾರು ಸಿಗ್ತಾರೆ ಹೇಳ್ತಾ ಇದ್ರು, ನೋಡಿ ಇದು ಶಾಸಕರಾದ ರಾಜೇಗೌಡರು ಅವ್ರ ಕುಟುಂಬದವ್ರು ತಗೊಂಡಿದ್ದಾರೆ, ಒಂದು ಇದು ದಿವಂಗತ ಸಿದ್ಧಾರ್ಥ ಹೆಗಡೆಯವರ ಆಸ್ತಿ, ಇದನ್ನು ಇನ್ನೂರ ಅರವತ್ತಾರು ಎಕರೆ ತಗೊಂಡಿದ್ದಾರೆ ಅಂತ ಹೇಳಿದರು. ಆ ಆಧಾರ್ ಖುಲಾಸೆ ಎಷ್ಟಕ್ಕೆ ಮಾಡಿಸಿದ್ರು ಅಂತ ನಾನು ನೋಡಿದಾಗ ನೂರ ಇಪ್ಪತ್ತೆರಡು ಕೋಟಿ ತೊಂಬತ್ತೆಂಟು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆಧಾರ್ ಖುಲಾಸೆ ಮಾಡಿದರು. ನನಗೇನು ಅನ್ನಿಸ್ತು ಅಂದರೆ, ಎಲ್ಲ ಅಲ್ಲಿದ್ದವರು ಹೇಳಿದರು, ನನಗೇನು ಅನ್ನಿಸ್ತು ಅಂದರೆ ನೂರ ಇಪ್ಪತ್ತೆರಡು ಕೋಟಿ ತೊಂಬತ್ತೆಂಟು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಅವರು ಆಧಾರ್ ಖುಲಾಸೆ ಮಾಡಿಸಿರ್ಬೇಕಾದ್ರೆ ಅವರ ಒಂದು ವರ್ಷದ ಇನ್ಕಮ್ಮು ಏನಿಲ್ಲ ಅಂದ್ರೆ ನೂರೈವತ್ತು ಕೋಟಿ ಬೇಕು. ಯಾಕೆಂತಂದರೆ ಅದಕ್ಕಿಂತ ಕಡಿಮೆ ಆಗಲ್ಲ. ನಿಮಗೆ ಒಂದು ಉದಾಹರಣೆ ಏನಂತಂದರೆ, ಒಂದು ಬ್ಯಾಂಕ್ ಇವತ್ತು ನಿಮಗೆ ಸಾಲ ಕೊಡಬೇಕಾದ್ರೆ ಹತ್ತು ಲಕ್ಷ ರೂಪಾಯಿ ನೀವು ಸಾಲ ಮಾಡಬೇಕಾದ್ರೆ ನಿಮ್ದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಜಮೀನು ಇರಬೇಕು, ಇಲ್ಲ ಆಸ್ತಿ ಇರಬೇಕು. ಅದಿಲ್ಲದ್ರೆ ಬ್ಯಾಂಕ್ ಬ್ಯಾಂಕ್ ಯಾವ ಕಾರಣಕ್ಕೂ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಕೊಡಲ್ಲ. ಇನ್ನೂ ಅತಿ ಹೆಚ್ಚು ಇಂಪ್ಲುಯೆನ್ಸ್ ಇದೆ ಅಂತಂದರೆ ಇನ್ನು ಹತ್ತು ಪರ್ಸೆಂಟ್ ಜಾಸ್ತಿ ಕೊಡ್ಬೋದು. ಪ್ರಾಂಪ್ಟ್ ರಿಪೇರ್ಸು ಇಂಪ್ಲುಯೆನ್ಸ್ ಇದೆ ಅನ್ನೋರಿಗೆ ಇನ್ನೂ ಹತ್ತು ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಆದರೆ ಇವರಿಗೆ ನೂರ ಇಪ್ಪತ್ತೆರಡು ಕೋಟಿ ತೊಂಬತ್ತೆಂಟು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಇರ್ತಕ್ಕಂಥ ಸಾಲನ ಇವ್ರು ಸಾಲ ಮಾಡಿರ್ತಕ್ಕಂಥ ಒಂದು ಅಸೆಟ್ನ ಇವ್ರು ಎಷ್ಟು ಕೋಟಿ ತಗೊಂಡ್ರು? ಆ ಸಾಲ ಅಂತಂದಾಗ ಅಷ್ಟು ಮಾಡಿದಾಗ ಅದು ಡಬಲ್ ಅಂತಂದರೆ ನೂರ ಇನ್ನೂರೈವತ್ತು ಕೋಟಿ ಆಗಬೇಕು, ಕಡಿಮೆ ಅಂದರೆ ಇನ್ನೂರು ಕೋಟಿ ಆಗಬೇಕು. ಆ ಇನ್ನೂರು ಕೋಟಿ ಬೆಲೆ ಬಾಳುವಂಥ ಆಸ್ತಿನ ಎಷ್ಟು ಕೋಟಿ ತಗೊಂಡಿದ್ದೀನಿ ಅನ್ನೋದನ್ನ ಈ ಕ್ಷೇತ್ರದ ಮತದಾರರಿಗೆ ಅವರು ಆನ್ಸರೇಬಲ್ ಅವ್ರು ಹೇಳಬೇಕು. ಅದು ಹೇಳಿದಾಗ ಮಾತ್ರ ಈ ಕ್ಷೇತ್ರದ ಮತದಾರ ಅದ್ರ ಬಗ್ಗೆ ಸತ್ಯನ ಒಪ್ಕೊಳ್ತಾರೆ. ಯಾಕೆಂದರೆ ಹಲವಾರು ಸಂದರ್ಭಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಅವ್ರು ಹೇಳ್ತಿದ್ದಾರೆ ನಲ್ವತ್ತು ಮೊನ್ನೆ ಎರಡು ಸಾವಿರದ
ಒಂದು ಈ ಒಂದು ಈ ವಿಚಾರ ನೀವು ಹೇಳಿದ್ರಿ, ಕ್ಷೇತ್ರ ಜನಕ್ಕೆ ಅವರು ಉತ್ತ ಆನ್ಸರೇಬಲ್ ಆಗಬೇಕಂತ. ಬಟ್ ಅವರು ಒಂದಷ್ಟು ವೇದಿಕೆಗಳಲ್ಲಿ ಅವರೇ ಪ್ರಶ್ನೆ ಎತ್ತಿದ್ದಾರೆ, ಈ ವ್ಯವಹಾರ ಏನಿದೆ ನನ್ನ ಮತ್ತು ಸಿದ್ಧಾರ್ಥ ಕುಟುಂಬದ ನಡುವೆ ನಡೆದಿರುವಂಥದ್ದು, ಈ ಮಧ್ಯೆ ಕಡ್ಡಿ ಅಲ್ಲಾಡ್ಸೋಕ್ಕೆ ಜೀವರಾಜ್ ಯಾರು, ಬಿ ಜೆ ಪಿ ಕಾರ್ಯಕರ್ತರು ಯಾರು, ದಿನೇಶ್ ಯಾರು ಅಂತೆಲ್ಲ ಕೇಳ್ತಿದ್ದಾರೆ. ಇದಕ್ಕೆ ನಿಮ್ಮ
ನನಗೆ ನನಗೆ ಏನು ಅನಿಸ್ತಿದೆ ಅಂದರೆ, ಅವರು ರಾಜಕೀಯವಾಗಿ ದಿವಾಳಿ ಆಗಿದ್ದಾರಾ ಅಂತ ನಂಗೆ ಅನಿಸ್ತಿದೆ. ಯಾಕೆಂತಂದರೆ ರಾಜಕೀಯವಾಗಿ ದಿವಾಳಿ ಆಗಿಲ್ಲ ಅಂದರೆ ಈ ಥರದ ಪ್ರಶ್ನೆಗಳನ್ನ ಕೇಳಲ್ಲ. ಈಗ ಯಾರೇ ಒಬ್ಬ ವ್ಯಕ್ತಿ, ಸಾಧಾರಣದ ವ್ಯಕ್ತಿ, ಒಂದು ಜನಸಾಮಾನ್ಯರು ಒಂದು ಹತ್ತು ಇಪ್ಪತ್ತು ಲಕ್ಷದ ಆಸ್ತಿ ಕೊಂಡಾಗ ಅದ್ರ ಬಗ್ಗೆ ಹಲವಾರು ಪ್ರಶ್ನೆಗಳು ಬರ್ತವೆ. ಅವನು ಯಾಕೆ ತಗೊಂಡ, ಅವನಿಗೇನಿತ್ತು ಹಣ, ಈ ಥರ ಚರ್ಚೆಗಳು ಹಲವಾರು ಬರ್ತವೆ. ಇವತ್ತು ಅವ್ರು ಈ ಕ್ಷೇತ್ರದ ಜನರಿಗೆ ಆನ್ಸರೇಬಲ್, ಅವರು ಉತ್ತರದಾಯಿತ್ವ, ಅವರು ಉತ್ತರ ಕೊಡಲೇಬೇಕು. ಉತ್ತರ ಕೊಟ್ಟಿಲ್ಲ ಅಂತಂದರೆ ಇವ್ರ ತ ಇವ್ರ ಹತ್ರ ಕಳ್ತನ ಇದೆ ಅಂತ ಜನ ಅನುಮಾನ ಪಡ್ತಾರೆ. ಆ ಜನ ಅನುಮಾನ ಪಡಬಾರ್ದು ಅನ್ನೋಂಗಿದ್ರೆ ಇದಕ್ಕೆ ಉತ್ತರ ಕೊಡಬೇಕು ಅವರು, ಬೇರೆ ಇನ್ನೇನು ಕಾರಣ ಇಲ್ಲ. ಅದು ಹಲವಾರು ಸಂದರ್ಭಗಳು ನಾನು ನೋಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಕೊಪ್ಪ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಸರ್ವ ಸದಸ್ಯರ ಸಭೆ ಇತ್ತು. ಆ ಸಭೆಗೆ ಶಾಸಕರಾದ ಸನ್ಮಾನ್ಯ ಟಿ ಡಿ ರಾಜೇಗೌಡರನ್ನ ಕರೆದು ಸನ್ಮಾನ ಮಾಡಿದರು. ಆ ಸಭೆನಲ್ಲಿ ನಾನು ಇದ್ದೆ. ಅವತ್ತಿನ ದಿನ ಅವ್ರು ಏನು ಹೇಳಿದರು ಅಂದರೆ, ಈ ಆಸ್ತಿನ ನಾನು ತಗೊಂಡಿದ್ದೀನಿ, ಇದನ್ನು ಇಂಪ್ರೂವ್ಮೆಂಟ್ ಮಾಡಿ ವಾಪಸ್ ಅವ್ರಿಗೆ ಕೊಡ್ತೀನಿ ಅಂತಂದಿದ್ರು. ಒಟ್ಟು ಒಂದಷ್ಟು ಗೊಂದಲಗಳು ಅವರಿಂದನೇ ಬರ್ತಾ ಇದೆ, ನಮ್ಮಿಂದ ಯಾವ ವಿರೋಧ ಪಕ್ಷದಿಂದ ಬರ್ತಾ ಇಲ್ಲ. ಗೊಂದಲಗಳು ಹೇಗೆ ಬರ್ತಿದೆ ಅಂದರೆ, ಒಂದು ಸಭೆನಲ್ಲಿ ಅವ್ರು ಹೇಳ್ತಾರೆ ಈ ಆಸ್ತಿನ ನಾನು ಅಭಿವೃದ್ಧಿ ಮಾಡಿ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಸಭೆನಲ್ಲಿ ಹೇಳ್ತಾರೆ ನಾನು ಪರ್ಚೇಸ್ ಮಾಡಿದ್ದೀನಿ, ಅದನ್ನ ಯಾಕೆ ಇವ್ರಿಗೆ ಕೇಳಬೇಕು ನಾನು ಅಂತ ಹೇಳ್ತಾರೆ. ಈ ಥರದ ಗೊಂದಲಗಳ ಹೇಳಿಕೆಗಳನ್ನ ಅವ್ರು ಕೊಡ್ತಾ ಇರೋದ್ರಿಂದ ಇಡೀ ಶೃಂಗೇರಿ ಕ್ಷೇತ್ರದ ಜನರಿಗೆ ಇದು ಗೊಂದಲನೇ ಆಗಿದೆ ಬಿಟ್ಟರೆ ಇದಕ್ಕೆ ಉತ್ತರ ಹುಡುಕ್ತಾ ಇದ್ದಾರೆ. ಹಾಗಾಗಿ ನಾನೇನು ಮಾಡಿದ್ದೇನೆ, ಮೊನ್ನೆ ಲೋಕಾಯುಕ್ತ ನ್ಯಾಯಾಲಯಕ್ಕೆ ನಾನು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನಾನು ಪಿಟಿಷನ್ ಹಾಕಿರೋದು ಹೌದು, ಕಂಪ್ಲೇಂಟ್ ಕೊಟ್ಟಿರೋದು ಹೌದು ಬೆಂಗಳೂರಿಗೆ. ಕೊಟ್ಟಾಗ ಅದಾಗಿ ಮೂರೇ ಮೂರು ತಿಂಗಳಿಗೆ ನನಗೆ ಒಂದು ನೋಟಿಸನ್ನು ಕೊಡದೆ ಅದನ್ನು ಬಿ ರಿಪೋರ್ಟಾಗಿ ಕ್ಲೋಸ್ ಮಾಡಿದರು. ನನಗೆ ಅನುಮಾನ ಬಂತು, ಇದರಲ್ಲೆಲ್ಲ ಒಂದು ಕಡೆ ರಾಜಕೀಯ ವಾಸನೆ ಹಿಡಿದು ಈ ರಾಜಕೀಯದ ಒತ್ತಡದಿಂದ ಮಾಡಿಸಿದಾರೆ ಅಂತಂದಾಗ ನಾನು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇದನ್ನು ಪಿಟಿಷನ್ ಹಾಕಿದೆ. ಪಿಟಿಷನ್ ಹಾಕ್ಬಿಟ್ಟು ಪಿಟಿಷನ್ಗೆ ಎಂಕ್ವೈರೀಸ್ ಎಲ್ಲ ಆದಮೇಲೆ ಮಾನ್ಯ ಘನ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಆಗಸ್ಟ್ ಹದಿನಾರನೇ ತಾರೀಕು ಮೊನ್ನೆ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಈ ತಕ್ಷಣಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ, ಈ ತಕ್ಷಣ ಅದ್ರ ಎಂಕ್ವೈರಿ ಮಾಡಿ ಎಂಕ್ವೈರಿ ರಿಪೋರ್ಟನ್ನು ನವಂಬರ್ ಹದಿನೇಳನೇ ತಾರೀಕಿನ ಒಳಗಡೆ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅಂತ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಕೇಳ್ತಿರೋದು ಏನಂತಂದರೆ, ಯಾರು ಕೂಡ ನ್ಯಾಯಾಲಯದ ಮೇಲೆ ಅಪನಂಬಿಕೆ ಮಾಡೋಕ್ಕಾಗಲ್ಲ. ನಾನು ನ್ಯಾಯಾಲಯದ ತೀರ್ಪನ್ನು ಸ್ವಾಗತಿಸ್ತೇನೆ. ಈಗ ಶಾಸಕರು ಪ್ರಾರಂಭಿಕವಾಗಿ ಏನು ಮಾಡಬೇಕಂತಂದರೆ, ನ್ಯಾಯಾಲಯಕ್ಕೆ ಅವರೇನು ಕೊಡಬೇಕು ಆ ಹೇಳಿಕೆಗಳನ್ನ ಕೊಡಬೇಕು, ಏನು ದಾಖಲೆ ಕೊಡಬೇಕು ಅದು ಕೊಡಬೇಕು. ಅವರು ದೋಷಮುಕ್ತರಾಗಿ ಬಂದ ಮೇಲೆ ಅವರೇ ನಮ್ಗೆ ಹೇಳಿ ನೀವು ಕೊಟ್ಟಿರ್ತಕ್ಕಂಥ ಇದು ಸರಿ ಇಲ್ಲ ಅಂತ ಹೇಳಿ ಅದನ್ನು ಒಪ್ಕೊತೀವಿ. ಅವ್ರು ಫಸ್ಟ್ ದೋಷಮುಕ್ತರಾಗಿ ಬರಬೇಕಲ್ವಾ? ಅದು ಬಿಟ್ಟು ಇಲ್ಲಿ ಸಭೆ ಮಾಡೋದು, ಸತ್ಯಮೇವ ಜಯತೆ ಅಂತ ಸಭೆ ಮಾಡೋದು, ಆ ಸಭೆನಲ್ಲಿ ನಮಗೆಲ್ಲ ಬೈಯೋದು, ಅದರಿಂದ ಏನು ಲಾಭ ಆಗಲ್ಲ.
ಸತ್ಯಮೇವ ಜಯತೆಯಲ್ಲಿ ಕಾರ್ಯಕ್ರಮದಲ್ಲಿ ಸತ್ಯ ಹೇಳಿಲ್ವಾ?
ಏನೂ ಸತ್ಯ ಹೇಳಿಲ್ಲ. ಸತ್ಯ ಅವರು ಸತ್ಯಮೇವ ಜಯತೆನಲ್ಲಿ ಅವರ ಹಿಂಬಾಲಕರು, ಅವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರೆಲ್ಲ ಅವರವ್ರ ಹಿನ್ನೆಲೆ ಇತ್ತಲ್ಲ ಮುಂಚೆ, ಕಳ್ತನ, ಗಂಧ ಕಳ್ತನ ಅವರೆಲ್ಲ ಇದ್ರು ಒಂದಷ್ಟು ಜನ. ಅವ್ರವ್ರನ್ನ ವಾಪಸ್ ವಾಪಸ್ ಹೇಳ್ಕೊಂಡಿದ್ದಾರೆ, ಅವ್ನು ಕಳ್ಳ ಅವ್ನು ಕಳ್ಳ ಅಂತ. ಕಳ್ಳರು ಯಾರಂತ ಅವ್ರವ್ರಿಗೆ ಗೊತ್ತಿದೆ, ಅವ್ರವ್ರಿಗೆ ಗೊತ್ತಿದೆ.
ಸೊ ಹಾಗಾದರೆ ಅವರು ಏನು ನಾವೀಗ ಪರಿಶುದ್ಧರಾಗಿದ್ದೀವಿ, ದಾಖಲು ದಾಖಲಾತಿ ಎಲ್ಲ ಕೊಟ್ಟಿದ್ದೀವಿ, ಅವೆಲ್ಲವೂ ಸುಳ್ಳು ಅಂತ ನಿಮ್ಮ ಪ್ರಕಾರ?
ನಾವು ಏನು ದಾಖಲಾತಿ ಕೊಟ್ಟಿದ್ದೇವೆ ಅದು ನೂರಕ್ಕೆ ನೂರು ಸತ್ಯಾಂಶ ಇದೆ. ಅವರು ಅದಕ್ಕೆ ಉತ್ತರ ಕೊಡಬೇಕು, ಶಾಸಕರಾದವರು ಅದಕ್ಕೆ ಉತ್ತರ ಕೊಡಬೇಕು. ಸುಮ್ಮನೆ ಪ್ರೆಸ್ ಮೀಟ್ ಮಾಡಿ ಜೀವರಾಜ್ ಅವ್ರನ್ನ ಬೈಯೋದಾಗಲಿ, ಬಿ ಜೆ ಪಿ ಕಾರ್ಯಕರ್ತರನ್ನ ಬೈಯೋದಾಗಲಿ, ಅಥವಾ ಬಿ ಜೆ ಪಿಯ ಕಾರ್ಯಕರ್ತರಿಗೆ ಧಮಕಿ ಹಾಕಿದ್ರಿಂದ ಏನೂ ಇದರಲ್ಲಿ ಉತ್ತರ ಸಿಗಲ್ಲ. ನೀವು ಈ ಕ್ಷೇತ್ರದ ಶಾಸಕರು, ನಿಮ್ಮಿಂದ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕಂತೂ ಏನೂ ಆಗ್ತಾ ಇಲ್ಲ. ಹೊಂಡ ಗುಂಡಿಗಳಿಂದ ನಡ್ಕೊಂಡು ಹೋಗ್ಲಿಕ್ಕೆ ಕೂಡ ಆಗ್ತಿಲ್ಲ, ಆ ಪರಿಸ್ಥಿತಿ ಆಗಿದೆ. ಆದರೆ ನಿಮ್ಮ ಹತ್ರ ಅಭಿವೃದ್ಧಿ ಮಾಡೋಕ್ಕಾಗದೇ ಇದ್ರೂ ಈ ಕ್ಷೇತ್ರದ ಜನರಿಗೆ ನೀವು ಉತ್ತರದಾಯಿತ್ವ, ಹಾಗಾಗಿ ನೀವು ಉತ್ತರ ಕೊಡಲೇಬೇಕು. ಉತ್ತರ ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಉತ್ತರ ಬರುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳಬೇಕಂತಿದ್ದೀನಿ. ಈಗ ಮೊನ್ನೆ ದಿನ ಸತ್ಯಮೇವ ಜಯತೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಶಾಸಕರೇ ನೇರವಾಗಿ ಹೇಳಿದ್ದಾರೆ, ನಮ್ಮನೆಗೆ I T raid ಆಗಿದೆ, ಇ ಡಿ ರೈಡ್ ಆಗಿದೆ ಅಂತ ಸುಳ್ಳು ಹೇಳಿದ್ದಾರೆ. ಅದನ್ನು ಅವರು ಯಾವ ದಿನಾಂಕದಂದು ನಿಮ್ಮ ಮನೆಯಲ್ಲಿ I T raid ಆಗಿದೆ, ಯಾವ ದಿನಾಂಕದಂದು ನಿಮಗೆ ಇ ಡಿ ರೈಡ್ ಆಗಿದೆ ನನಗೆ ತೋರಿಸೋದು ಬೇಡ, ನಿಮ್ಮ ಪತ್ರಕರ್ತೆ ತೋರಿಸ್ಬೇಕು. ನಿಮ್ಗೆ ಯಾವತ್ತು ನೋಟಿಸ್ ಕೊಟ್ಟಿದ್ದಾರೆ ಇ ಡಿ ಆ್ಯಂಡ್ I ಟಿನವರು. ಈ ಥರ ಸುಳ್ಳು ಹೇಳಿ ಜನರ ಸಿಂಪತಿಯನ್ನು ಗಿಡ್ಸ್ಕೊಳ್ಳೋಂಥ ಕೆಲಸಗಳನ್ನ ಮಾಡಬೇಡಿ ನೀವು. ಅದಕ್ಕೆ ನಾನು ಪದೇ ಪದೇ ಹೇಳ್ತೀನಿ, ರಾಜಕೀಯವಾಗಿ ದಿವಾಳಿ ಆಗಿದ್ದೀರಾ ನೀವು ಅಂತ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದರೆ ಇವರು ನಿಮ್ಮ ನಿಮ್ಮ ಪ್ರಕಾರ ಈ ರೀತಿ ಆಸ್ತಿ ತಗೊಂಡಿದ್ದಾರೆ, ಇನ್ನೊಂದು ಮತ್ತೊಂದು ಅಂದರೆ ಏನಾದರೂ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಲೇ ಏನೋ?
ನೋಡಿ, ನಿಮಗೆ ಒಂದು ಅರ್ಥ ಮಾಡ್ಕೊಳ್ಳಿ, ಸಾಧಾರಣ ವ್ಯಕ್ತಿ ದುಡ್ಡು ಏನಾದರೆ ಜಮೀನು ತಗೊಬೇಕು ಅಂತಂದರೆ ಅವನೊಂದೇ ಬೇರೆ ಕಡೆಯಿಂದ ಸಾಲ ಮಾಡಿರಬೇಕು, ಬ್ಯಾಂಕ್ ಲೋನ್ ಮಾಡಿರಬೇಕು, ಇಲ್ಲ ಅವನದು ಅಸೆಟ್ ಇರಬೇಕು, ಅವನದು ಲಯಬಿಲಿಟೀಸ್ ಇರಬೇಕು. ಅವ್ರು ಇವರು ನಲವತ್ತು ಲಕ್ಷ ಉತ್ಪತ್ತಿ ಇದೆ ಅಂತ ತೋರಿಸಿದವರು, ಮೂವತ್ತ್ಮೂರು ಲಕ್ಷ ಉತ್ಪತ್ತಿ ಇದೆ ಅಂತ ತೋರಿಸಿದವರು, ಅದು ಹೇಗೆ ನೂರ ಇಪ್ಪತ್ತೆರಡು ಕೋಟಿ ತೊಂಬತ್ತೆಂಟು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಸಾಲ ಇರ್ತಕ್ಕಂಥ ಒಂದು ಅಸೆಟ್, ಅದಕ್ಕೆ ಇಂಟ್ರೆಸ್ಟ್ ಸೇರಿದ್ರೆ ಇನ್ನೂರು ಕೋಟಿ ಆಗಿಬಿಡುತ್ತೆ. ಎರಡು ಸಾವಿರದ ಹದಿನೆಂಟರಿಂದ ಸಾ ಎರಡು ಸಾವಿರದ ಹದಿಮೂರರಿಂದ ಸಾಲ ಅದು ಇನ್ನೂರು ಕೋಟಿ ಆಗುತ್ತೆ. ಆ ಅಸೆಟ್ಟನ್ನ ಎಷ್ಟು ಕೋಟಿದು ಕೊಡ್ತಾರೆ? ಬ್ಯಾಂಕು ನಿಮಗೆ ನೂರಿಪ್ಪತ್ತೆರಡು ಕೋಟಿ ಸಾಲ ಕೊಡುತ್ತೆ, ನೂರಿಪ್ಪತ್ತೈದು ಕೋಟಿ ಸಾಲ ಕೊಡುತ್ತೆ ಅಂತಂದರೆ ಅದು ಇನ್ನೂರೈವತ್ತು ಕೋಟಿ ಆಸ್ತಿಯಾಗಿರಬೇಕು, ಅದಕ್ಕಿಂತ ಕಡಿಮೆ ಅಂದರೆ ಕೊಡಲ್ಲ. ಇದರಲ್ಲಿ ಸುಳ್ಳಿದೆ. ಎಲ್ಲ ಒಂದು ಕಡೆ ನಮಗೆ ಅನಿಸ್ತಾ ಇರೋದೇನಂತಂದರೆ ಇಡೀ ಕ್ಷೇತ್ರದಾದ್ಯಂತ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರದ ಹಣದಿಂದ ನೀವೇನಾದರೆ ಆಸ್ತಿ ಖರೀದಿ ಮಾಡಿದ್ದೀರಾ ಅನ್ನೋದನ್ನ ಜನರಿಗೆ ಹೇಳಬೇಕು ಅಂತ ನಾವು ಕೇಳ್ತಿರೋದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.